ಟು ವೆರಿ ಗುಡ್ ಡೆವಲಪ್ಮೆಂಟ್ ಒಂದು ಇನ್ನೊಂದು ಪ್ರತಿ ಸಿನಿಮಾ ಕಂಟೆಂಟ್ ಇದ್ರಲ್ಲಿ ನೀವು ನೋಡಿದೀರಾಂತ ಗೊತ್ತಾಯ್ತು ತುಂಬಾ ಅಪ್ರಿಷಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಪೆಪ್ಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತು ನಿಂತ್ಕೋತೀರಾ ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರು ಕೂಡ ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು

ಎಲ್ಲ ಉದು ಹೋಗುತ್ತೆ ಹೋಗ್ತದೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಗಿರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳಿಂದ ಹಾಲದ ಮರ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತಾಯ್ತು ಗೆಲ್ಸಿ ಮತ್ತೆ ಗಾಳಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫಿಗೂ ಡಿಫ್ರೆಂಟ್ ಅಲ್ಲಪ್ಪ ನಿಮಗೂ ಹೇಳ್ತಾ ಇದ್ದೀನಿ ನಮ್ಮ ಸ್ನೇಹಿತರ ಎ ಪಿ ಅರ್ಜುನ್ ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋಲಿಲ್ಲ ಓಕೆ ಬಿಗಿನಿಂಗ್ ಇಂದ ಹೇಳಿದ್ರೆ ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಿತ್ರ ಆಗಿದೆಯಾ ಎಷ್ಟು ಸಿನಿಮಾ ಸೋತಿದೆ ಸಾಕಷ್ಟು ಸೋತಿದೆ ಗೆಲ್ಲೋಕ್ಕಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲೇ ತಮ್ಮ ನೀವು ನಿಮ್ಮ ಹೋಮ್ನಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ಕಾಗ್ತಾ ಇರೋ ನೋಡಕ್ ಬೇಡ ನೋಡಬೇಕ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಮ್ಮ ಮನೆ ಚೆನ್ನಾಗಿ ಅಡುಗೆ ಮಾಡಲ್ವ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿದ್ವ ನೀವು ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಹೋಗಿಲ್ವಾ ಗಾಳಿ ಅಂತ ಅವ್ರು ಬರುತ್ತೆ ಇವತ್ತಿಗೆ ಸಿನಿಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಿರೋಲ್ಲ ಅದು ಒಂದೇ ಸ್ಟ್ರೆಚ್ಚಾಗಿರ್ತವೆ ಒಂದು ಗಾಳಿ ಬರಕ್ ಸ್ಟಾರ್ಟ್ ತಕ್ಷಣ ಗೊತ್ತಾಗದು ಈ ಗಾಳಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಈಗ ಈ ಟ್ರೈಲರ್ ನೋಡ್ತೀರ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಖಣ್ಣ ನಮ್ಮ ಎಲ್ಲ ಸೆಡಿಗಿಡವ ನೋಡಿದ ತಕ್ಷಣ ನಮಗೆ ಕುತ್ಕೊಂಡು ನಮಗೆ ಒಂದು ಫೀಲ್ ಆಗಿಲ್ವಾ ಈಗ ಪ ಎಂತ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ಲ ಅವಾಗ ಅಕ್ಷರ ಅದನ್ನ ನೋಡಿದ್ಮೇಲೆ ಇಷ್ಟೇ ಅನ್ಬೇಕಾಗಿರೋದಿಷ್ಟೇ ನಾವು ಕೆಲಸಗಳು ನಮ್ದು ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ರ ಸುದೀಪ್ ಸರ್ ನಾನು ಎಷ್ಟು ಫೇಲ್ಯರ್ಸ್ ನಾನು ಕೊಟ್ಟಿಲ್ಲ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಹೇಳಿ ಕನ್ನಡ ಇಂಡಸ್ಟ್ರಿ ಬಹಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತಿಗೆ ಸೇರಿದಿಲ್ಲ ಇದರ ಹೆಸರೇನು ಮಾಲ್ ಆಫ್ ಏಷ್ಯಾ ಕರೆಕ್ಟ್ ಇಲ್ಲಿ ಬಂದಿರೋರಲ್ಲ ಏನು ಏಷ್ಯಾ ಬೇರೆ ದೇಶದಿಂದ ಬಂದಿರೋರು ನಮ್ಮೂರು ನಮ್ಮೂರ ಮಧ್ಯದಲ್ಲಿ ಹೋಗುವಂಥ ಕನ್ನಡ ಬೆಳೆಸಿ ಕನ್ನಡ ಬೆಳಸಿ ಅಂತ ಹೇಳಕ್ ಹೋಗಬೇಡಿ ಆದಾಗ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋದಕ್ಕ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನನ್ನ ಆಕಾಶದಿಂದ ಅಂತ